ಯಾವಲೇ ಬದ್ಮಾಸ್ತನ ಮಗ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಆ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಯಾವ ಅನ್ಎಜುಕೇಟೆಡ್ ಬೂಟ್ಸ್ ರೋಡ್
ಬೂಟ ನಿಮ್ಮ ಮೌನ್ ಬಾಟ ಮಗನ.
ರೋಡ್ ಮೇಲೆ ಹೊಂಟವ್ರಿಗೆಲ್ಲ ಹಾಯ್ಕೋತ ಹೊಂಟಿದ್ರಲ್ಲ, ಅವೇಕೆ ಕಣ್ಣಾಗೇನ ಕ್ವಾಣ ಮಕ್ಕೊಂಡು ಪತ ಪತ ಸೆಗಣಿ ಹಾಕ್ಯಾವ ನಿನಗ?
ನಿಮ್ಮ ಕಣ್ಣಾಗೇನು ಎಮ್ಮೆ ಮುಕ್ಕೊಂಡು ಪತ ಪತ ಸೆಗಣಿ ಹಾಕ್ಯಾವ?
ಏ, ರೋಡ್ನಲ್ಲಿ ದೊಡ್ಡವ್ರು ಅಡ್ಡಾಡ್ತಿರ್ತಾರೆ, ಸ್ವಲ್ಪ ತಗ್ಗಿ ಬಗ್ಗಿ ನೋಡಿ ಅಡ್ಡಾಡ್ಬೇಕು ಅಂತ ತಿಳಿದಿಲ್ಲ.
ಹಿಂಗೆ ಬೈಕ್ ಬೈಕ್ ಅಡ್ಡಾಡೋದಕ್ಕೆ ಮುಂದೆ ಯಾರು ಕುದ್ ಕುದ್ ಹೊಂಟ್ರ ಗೊತ್ತಾಗೋಲ್ತಾಗೈತಿ. ಉನವನ ವಯಸ್ಸಾಗೈತೆ ಅಂತ ಗೊತ್ತಾಗೈತಿಲ್ಲ, ಮನ್ಯಾಗ ಇರಾಕ ಏನಾಗತ್ತೋ ನಿಮ್ಮ ಅವ್ರ ದಾಡಿ ನಿಮಗ.
ಓ, ನಮಗೆದುರು ಮಾತಾಡ್ತಾರ ಅಂದ ಮೇಲೆ ಯಾರು ಇವನು?
ಯವ್ವಾ, ನನ್ನ ಎಬ್ಲಿಗೆ ಬಡಿಸಿ ಥೂ ಎಲ್ಬಿಗೆ ಬಡಿಸಿ ನನಗ ಮಾತಾಡ್ತಾನ
ಬಾರಲ್ಲಿ ಬಾರಲ್ಲಿ ಸುಟ್ಟು ಬಹುದೇನು.
ಯಾಮಲೆ. ಸಾಕ್, ಭಾಳ ನಕ್ರ ಅಂದ್ರೆ ಮತ್ತೆ ನಿಮಗೆ ಬಿ ಪಿ ಗುಳಿಗೆ ತರ್ಬೇಕಾಗತ್ತೆ.
ಹೌದು, ನೋಡಾಕಿಡ್ ದಪ್ಪ ಕಾಣ್ತಾನ ಅಪ್ಪಾಜಿ.
ಪೌಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ನೀ ಯಾಕೆ ಬಳಸ್ತೀಯೋ?
ಹಾ,
ಅವ ಕುಂತ ಆರಾಮ್ ಬಳಸ್ಕೊಂತ ಕುಂತಾನ. ನೀ ಏನು ಓ ತಟ್ಟಿ ಮನಿ ಗುಂಡನೇನು?
ಯಾರು ಪೌಂಡಿತರೇನು?
ಯಾಕೋ ಗುಂಡ ರೋಡ್ನಲ್ಲಿ ಎಲ್ಲರಿಗೂ ಆಯ್ತಾ ಹೊಟ್ಟಿದಿಲ್ಲ ಬೇಕಿ?
ಆ ಏನ್ ಮಾಡ್ಬೇಕ್ರಿ? ಯಾರ್ಯಾರು ಬ್ಯಾರೆದ್ರಾಗ ಹಾಯ್ಬೇಕಂದ್ರೆ ಸಿಗೋಲ್ರ ಯಾರ. ಆರಾಮದ್ರೆ ಅಲ್ಲ, ದಂಡ ಪಿಂಡ ತಿಂದು ಅಡ್ಡಾಡೋರು ಆರಾಮ್ ಇರ್ತಾರ ಬಿಡ್ರಿ.
ಹಾ, ಆರಾಮದಿನಿ ಆರಾಮದಿನಿ. ಹ್ಞೂ, ನಾನಂದ್ರ ಅಂದ್ರೆ ನಾವು ದುಡ್ಕೊಂಡ್ ತಿನ್ನೋದಿಲ್ಲೇನೋ? ಏ, ನಮ್ಮಿಂದ ನಿಮ್ಮ ಊರು ಸುದ್ದಾಗಿದೆ ಅನ್ನೋ ಮರ್ತು ಬಿಟ್ಟಿದ್ದೀರಿ ನೀವೆಲ್ಲ ಕಳ್ಳರು ಅನ್ನಂಗೆ.
ದುಡಿತೀರಿ ಅಲ್ಲ? ಹಾ,
ಯಾಕೋ ಮುಖ ಎಷ್ಟೊಂದು ಕಪ್ಪಾಗಿಬಿಟ್ಟಿದೆಯಲ್ಲ.
ಮನಸ್ಸ ಕಪ್ಪಾದ್ಮೇಲೆ ಮಖ ಕಪ್ಪಾಗ್ಲಾರ್ದಿರ್ತೇನ್ರಿ ಕಟ್ಟಪ್ಪ ಪಂಡಿತರ.
ಅಯ್ಯೋ ಪಾಪ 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 ಪಾಪ.
ಏನನ್ರಿ ಈ ಊರಾಗ ನನ್ನ ಸಂಬಂಧ ಗಿರಿಸಾಗರದಾಗ ಮರಗಕ್ ನೀವು ಶ್ರೀಶೈಲ ಇಬ್ರ ಇರುದ್ ನಾವು.
ಮರಗಲೇಬೇಕಲ್ಲಪ್ಪ, ಮರಗಲೇಬೇಕಲ್ಲೋ.
ಯಾಕೆ
ಎಷ್ಟೇ ಆಗಲಿ ನೀನು ನಮ್ಮ ಕೈಲಿ ಸುಂದರವಾಗಿ ಬೆಳೆದಂತ ಹುಡುಗ.
ಯಾ ಕೈಯಾಗ್ರಿ?
ಇದಕ್ಕೆ
ಈ ಕೈಯಾಗ? ಓ ಮೈ ಗಾಡ್, ಎಲ್ಲಿ ಊಟ ಮಾಡ್ತೈತೆ, ಎಲ್ಲಿ ಮಲ್ಕೊಂತೈತೆ,
ಹ ಇಲ್ಲೇ ಇಲ್ಲೇ
ಇದನ್ನ ಎಲ್ಲಿ ಮಾಡ್ತೈತೆ?
ಹಾ ಇಲ್ಲಿ ಇದನ್ನ ತೊಗೊಂಡು ಬೇರೆ ಕಡೆ ಮಾಡ್ಕೊಂಡ್ ಬರ್ತಿದ್ದೆ. ವಾ, ಹುಚ್ಚಾಳೆ ಹುಚ್ಚ.
ನನಗೆ ಗೊತ್ತಿಲ್ರಿ, ಸಣ್ಣವಿದ್ದಾಗ ಮಾಡ್ತಿದ್ದೆ ಅಂದಿರಲ್ಲ.
ಹಾಗಲ್ಲ ಹಂಗಲ್ಲ, ಅದು ಬೇಡ. ಅದು ಏನಾಗುತ್ತೆ ಅಂತಂದ್ರೆ, ನೀನು ಹುಟ್ಟುವುದಕ್ಕೆ ಮೂಲ ಪೀಠಿಗೆ ಹಾಕಿದವನೇ ನಾನು.
ಯಾವುದು ಇದ? ಜಾರಣಿಯ ಮಗ, ಜಾರಣಿಯ ಮಗ. ಓಡುತ್ತಿರುವ ಬಸ್ಸನ್ನು ಎಡಗೈಲಿ ಹಿಡಿಯಬಲ್ಲೆ, ಆಕಾಶದಲ್ಲಿರುವ ನಕ್ಷತ್ರಗಳ ಕಿತ್ತಿ ನನ್ನ ಚಡ್ಡಿಯ ಗುಂಡಿಗಳನ್ನಾಗಿ ಮಾಡಬಲ್ಲೆ. ಆದ್ರೆ ಈ ಮಾತ್ರ ನಿಂದ ನೀನು ಮಾತ್ರ ನಾನು ಸಹಿಸಲಾರೆ. ಎಲವೆಲವೋ ಚೀಕಕ ಥೋ ಕೀಚಕ, ನನ್ನ ತಾಯಿಗೆ ಗರ್ಭ ಮುಂದೆ ತರಿಸಿ ಇಲ್ಲೇ ಮುದಳ ಬಸ್ ಸ್ಟ್ಯಾಂಡ್ನಾಗ ಕುಂದ್ರು ಸ್ಕ್ಯಾನಿಂಗ್ ರಿಪೋರ್ಟ್ ತರ್ತನಂತ ಹೋದ ಪಿಂಡ್ರಿ ಮಗ ನೀನೇನ? ಅಮ್ಮ ನನ್ನ ನೀನು ಜಾರತನದಿಂದ ಹೇತಿಯಂತೆ.
ಎತ್ತಿಯಂತೆ.
ಹಾ, ತಳಗೊಂದು ತತ್ತಿ ಐತೇನ್ರಿ?
ಹಾ ಮುಚ್ಚಬಾಯ್.
ಗೊತ್ತಾಗ್ಲಿಲ್ಲ ನನಗೆ. ಮಮ್ಮಿ, ನಿನಗೆ ಮೋಸ ಮಾಡಿ ಹೋದ ವ್ಯಕ್ತಿ ಇವತ್ತು ಸಿಕ್ಕ.
ಮತ್ತಾರು ಬಂದು
ಜಾಲ್ಯಾಳದಾಗ ಹುಡುಕಾಡಕತ್ತೀನಿ, ಬಂದ್ ಮಗ ಗಿರೀಶ್ ಆಗದಾಗ ನಿಂತಾನ. ಅಪ್ಪಾಜಿ, ಮಮ್ಮಿ, ಪಪ್ಪ ನಿನ್ ಬಲ್ಲೆ ಕಳಿಸ್ತೀನಿ, ಕರ್ಕೊಂಬಿಡ.
ಅಪ್ಪಾಜಿ ಕಿರ್ತಾಳು. ಹಾ
ತಡಿ, ಏನ ಹೋಗಿಲ್ಲ ಮ್ಯಾಗ.
ಹುಚ್ಚ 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 ಅಪ್ಪಾಜಿ, ಹಂಗೆಲ್ಲ ನಾನು ಮುಟ್ಟಿ ಮಾತಾಡ್ಸ್ಬಾರ್ದು ನೀನು.
ಯಾರು ಶಾಣ್ಯರ ಇಲ್ಲಿ? ಯಾಕ?
ನಾನು ನೋಡಾಕಿಡ್ ದಪ್ಪ ಕಾಣ್ತೀನಿ, ಬರೀ ಗುಳಿಗೆ ಮೇಲೆ ಜೀವನ ನಂದು.
ಹಾ,
ಹಂಗೆಲ್ಲ ಒದ್ದಾಡಿಸ್ಬಾರ್ದು ನನ್ನ.
ಕುದುರೆ ಚಿತ್ರದ ನಿಮ್ಮ ಅನುಗುಳಿಗೆ ಅವು.
ನನ್ನ ಸಿ ಅಂದ್ರೆ ವಿಟಮಿನ್ ಸಿ ಯಾಕೆ ಮಾಡ್ತೀನಿ ಅದ್ರಕ್ಕೆ ನಾನು?
ಹ್ಞೂ, ಮತ್ತ
ಮುಚ್ಚಬಾಯ್. ನೀನು ಹುಟ್ಟೋದಕ್ಕೆ ನಂದಲ್ಲೋ ಪುಣ್ಯಾತ್ಮ ನಿಂದು.
ಹೇಳ್ರಿ, ಅದನ್ನ ಕೌನ್ಸ್ನಾಗ ಬರ್ದಿಲ್ಲ ಅವ ಕವಿ.
ಬರ್ಸು ನಾಳೆ ಕೂತು.
ನಿಮ್ದು ನಂದು ಅಂತ ಹೇಳ್ರಿ.
ಅದು ಅದೇನಾಗಿದೆ ಅಂತಂದ್ರೆ, ನೀನು ಹುಟ್ಟೋದಕ್ಕೆ ಮೂಲ ಪೀಠಿಗೆ ಹಾಕಿದವ್ ನಾನೇ ಅಂದ್ರೆ ತಪ್ಪಿಕೊಂಡೆ ನೀನು, ಅಪಾರ್ಥ ಭಾವಿಸ್ಕೊಳ್ಬಾರ್ದು.
ಯಾವ್ದು ಮತ್ತ? ಹಾ ಹಾ ಯಾ ಹಾ ಹಾ
ಅಂದ್ರೆ ನಿಮ್ಮ ತಂದೆಯವರು ಮದುವೆ ಆಗೋದು ಕೊಲ್ಲೆ ಅಂತ ಹಠ ಮಾಡ್ತಾ ಇದ್ರು.
ಹೌದೌದ್ರ, ಅವ್ನು ನಮ್ಮಂಗಾರೆ ಒಟ್ಟ ಒಲ್ಲೆ ಒಲ್ಲೆ ಅಂತಿದ್ದ.
ಆಗ ನಿಮ್ಮ ತಂದೆಯವರ ತಂದೆಯವರು ಅಂದ್ರೆ ನಿಮ್ಮ ತಾತನವರು
ಓ, ನಮ್ಮ ಆಚಾರ್ಯ ಜಡ್ಡಪ್ಪ.
ನನ್ನ ಹತ್ರ ಓಡಿ ಬಂದವನೇ, ಪಂಡಿತ್ರೆ ನನ್ನ ಮಗ ಮದುವೆ ಆಗೋದು ಕೊಲ್ಲೆ ಅಂತ ಹಠ ಮಾಡ್ತಾ ಇದ್ದಾನೆ, ಹೇಗಾದ್ರೂ ಮಾಡಿ ಅವನು ಮದುವೆ ಒಪ್ಪಿಸಿ ಅಂತ ಹೇಳಿದರು.
ಹಾ ಹಾ ಅಲ್ಲ, ನಮ್ಮ ಅಜ್ಜ.
ಹೌದು ಆ ಹೇಳಿದೆ.
ಹಾ
ಆಗ ನಿಮ್ಮ ತಂದೆಯವ್ರನ್ನ ಕರ್ಕೊಂಡು ಹೋಗಿ ಅವ್ರು ಕೇಳಿದೆ, ನೋಡಪ್ಪ ನೀನು ಮದುವೆ ಆಗಲೇಬೇಕು ಅಂದೆ.
ಹಾ ಹಾ
ನಾನು ಮದುವೆ ಆಗು ಆಗು ಅಂತ, ನಿಮ್ಮ ತಂದೆ ಬೇಡ ಬೇಡ ಅಂತ, ನಾನು ಆಗು ಆಗು ಅಂತ, ಅವನು ಒಲ್ಲೆ ಒಲ್ಲೆ ಅಂತ, ನಾನು ಆಗು ಆಗು ಅಂತ ಒಲ್ಲೆ ಒಲ್ಲೆ ಅಂದ ಅವನು.
ಹಾ ಓ, ನೀವು ಆಗುವಾಗಂತ ಬೇಡ ಬೇಡ ಅಂತ. ಅಂದ್ರೆ ನಮ್ಮ ಅಪ್ಪಗೆ ಮದುವೆ ಆಗಕ್ಕೆ ಮನಸ್ಸು ಇದ್ದಿದ್ದಿಲ್ಲ.
ಹೊಟ್ಟೆ ಇದ್ದಿಲ್ಲ.
ನಮ್ಮ ಅಪ್ಪ ಮದುವೆ ಆಗೋದು ತಂಡ್ಯಾಗ ನೀವು ಕಾಯ್ಕೊಂತ ಕುಂತಿದ್ರೇನ?
ಹ್ಞೂ, ನನಗ ನನಗೇನು ಅರ್ಜೆಂಟ್ ಐತದು?
ಗಜ್ಮಾ ಗಜ್ಮಾ.
ಏ ಹುಚ್ಚಾಳೆ ಹುಚ್ಚ, ಅದಕ್ಕಲ್ಲದು ನಿಮ್ಮ ವಂಶ ಬೆಳೆಯಬೇಕಲ್ಲ.
ಹಾ, ಎಷ್ಟದ ಎಲ್ಲಿ ಎಲ್ಲಿ ಬೆಳೆಸೋರಿನ?
ಅದ್ ಹೋಗ್ಲಿ, ಎಲ್ಲ ಕಡೆ ಮುಟ್ಟರು ನಮ್ಮ ಇರ್ಬೇಕಲ್ಲ ನಾವು. ನಾನು ಹಂಗ ನನ್ನ ಆಸೆ.
ಆ ಹಿಂಗ ಹಂಗಂತಾರ.
ಅವಾಗ ಹೇಳಿದೆ, ಕಟ್ಪಟ್ ಮಾಡಿ ನಿಮ್ಮ ಒಲ್ಯಾಕ ಒಲ್ಲೆ ಒಲ್ಲೆ ಒಂದು ಹಠ ಮಾಡ್ಬೇಕಾದ್ರೆ ನಾನು ನಿಮ್ಮ ತಾ ತಂದೆಯವ್ರನ್ನ ಅರ್ಜೆಂಟ್ ಚಾದ ಅಂಗಡಿ ಕರ್ಕೊಂಡು ಹೋಗಿ ಚಾ ಕುಡಿಸ್ತಾ ಕುಡಿಸ್ತಾ ಕಟ್ ಪಟ್ ಮಾಡಿ ಮದುವೆಗೆ ಒಪ್ಪಿಸಿದೆ.
ಹಾ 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 ಇಂಥವು ತಲೆ ಕೆಡಿಸು ಭಾಳ ಅದಾವ ಸಗಣಿ ತಿನ್ನೋ ವಿಚಾರ. ಹಾ, ವಾಪಸ್ ಬಿಟ್ಟೆ
ಆವಾಗ ನಿಮ್ಮ ತಂದೆಯವರು ಮದುವೆ ಆಗೋದಕ್ಕೆ ಹ್ಞೂ ಅಂದರು. ಓ, ಇನ್ನೊಂದು ವಿಷಯ ಮರ್ತೇ ಬಿಟ್ಟಿದ್ದೆ ನಾನು.
ಹೇಳ್ಬಿಡ್ರಿ ಅದೊಂದು.
ಆ ನಿಮ್ಮ ತಾಯಿಯವರು
ಯಾರು ಮೊದಲೇದವ್ರ ಎರಡನೇದವ್ರ?
ಮ ಒಂದೇದ್ದು ಫಸ್ಟ್ ಮಾಡಿದ್ದು.
ಒಂದನೇದ.
ಹಾ, ಅದರಲ್ಲಿ ನಿಮ್ಮ ತಾಯಿಯವ್ರನ್ನು ಪ್ರಪ್ರಥಮ ಬಾರಿಗೆ ಸಿನ್ನೂರು ಹೋಗಿ ನೋಡ್ಕೊಂಡ್ ಬಂದವನೇ ನಾನು.
ಇನ್ನೂ ಅದ ಸರ್ಕಲ್ದಾಗ ಇದೆ ಇಲ್ಲಿ.
ಯಾಕೆ
ಅಪ್ಪ ಮತ್ ನಮ್ಮ ಅವಂದ ಮೊದಲು ನೋಡಿದಾರ ನೀವ?
ಹಂಗಲ್ಲೋ ಪುಣ್ಯಾತ್ಮ, ಅದು ಏನೋ ಉಡಿಯಲ್ಲಿ ಹಣ್ಣು ಹೂ ಕಾಯಿ ಇಟ್ಟು ಹಾ ಪದ್ಧತಿ ಪ್ರಕಾರ ನೋಡ್ಕೊಂಡ್ ಬರ್ಬೇಕಲ್ಲ.
ಹಾ, ಉಡ್ಯಾಗಿಟ್ಟು ನೋಡಿದಾರ ನೀವ? ಹಾ ಹಾ ಎಲ್ಲಿ?
ಅವಾಗ ಕನ್ಯಾ ಪರೀಕ್ಷೆ ಆಯಿತು ಎಲ್ಲ ಸಿನ್ನೂರ್ನ್ಯಾಗ.
ಸಿದ್ದು
ಅಲ್ಲೆಲ್ಲ ಮುಗಿಸ್ಕೊಂಡು ಹಾಗೆ ಕೃಷ್ಣರಲ್ಲಿ ಬಂದ್ಬಿಟ್ವಿ.
ಯಾಕ?
ಮತ್ತೆ ಗಾಡಿ ಇದ್ದಿಲ್ಲಲ್ಲ ಅವಾಗ.
ಓಹೋ,
ಅವಾಗ ಬಂದ್ವಿ. ಒಂದು ವರ್ಷ ಆಯಿತು ಮಕ್ಕಳಾಗ್ಲಿಲ್ಲ, ಎರಡು ವರ್ಷ ಆಯಿತು ಮಕ್ಕಳಾಗ್ಲಿಲ್ಲ, ಮೂರು ವರ್ಷ ಆಯ್ತು ಮಕ್ಕಳಾಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲೇ ಇಲ್ಲ,
ಹಾ ಹಾ ಒಟ್ಟ ಮದುವೆ ಆದ್ರೂ ಆಗ್ಲಿಲ್ಲ, ಮೂರು ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ.
ಮಕ್ಕಳ ಆಗ್ಲಿಲ್ಲ.
ಊರಾಗ ನೀವಿದ್ರು
ಹ್ಞೂ, ನಾ ಏನು ಉದ್ದಿನ ಕಡ್ಡಿ ಹಚ್ಬೇಕಲ್ಲಿ
ಅಂದ್ರ ಪೌಡ್ರ್ ಗಿೌಡ್ರು ಮಂತ್ರ ಗಿಂತ್ರ ಹಾಕ್ತಿದ್ರಿ ನೀವು, ಆಕೆ ಮಂಜಾಗ ಹಾಕಿದ್ರಲ್ಲ ಹಂಗೆ ನೋಡಿನಿ.
ಮಾಡ್ ಅದು ಮಾಡ್ತಿದ್ದೆ ನಾನು.
ಅದ ಗೊತ್ತಾಗ.
ಆದ್ರೆ ನಿಮ್ಮ ತಂದೆಯವರು ಬಂದು, ಪಂಡಿತ್ರೆ ನಿಮ್ಮ ಒತ್ತಾಯದಿಂದ ನಾನು ಮದುವೆ ಆದೆ, ನನ್ನ ಹೆಂಡತಿ ಹಡಿತಾನೇ ಇಲ್ಲ.
ಹಾ ಹಾ ಯಾಕ?
ಅದಕ್ಕೆ ಕೇಳಿದವ, ಯಾಕೆ ಅಂತ ನನಗೆ ಕೇಳಿದ.
ಹಾ
ಆಗ ನಾ ಹೇಳಿದೆ, ನೋಡ್ಬೇಕಪ್ಪ, ಆದ್ರೆ ಒಂದು ಕೆಲಸ ಮಾಡು, ಅವನು ನೀನು ಹೇಳ್ತೀನಿ ನಾನು ಕರ್ಕೊಂಡು ಬಂದು ನನ್ನ ಮುಂದೆ ನಿಂದಿರ್ಸು ಅಂದೆ ನಾನು.
ಯಾರು
ಯಾಕಂದ್ರೆ ನೋಡ್ಬೇಕಲ್ಲ,
ಮುಂದೆ ನಿಂದ್ರಿಸ್ಬೇಕನ? ಯಾಕ ಹಿಂದೆ ನಿಂದ್ರಿಸಿದ್ರೆ ನಡೀತಿದ್ದಿಲ್ಲ.
ನನಗೆ ದೇವ್ರ ಹಿಂದೆ ಎರಡು ಕಣ್ಣು ಕೊಟ್ಟಿಲ್ಲಲ್ಲ, ಅದಕ್ಕಾಗಿ ಮುಂದೆ ನಿಂದಿರ್ಸಬೇಕಲ್ಲ ಅಂತ ಮುಂದೆ ನಿಂದಿರಿಸಿದಾಗ ನೋಡಿದಾಗಿ ನಿಮ್ಮ ತಾಯಿಯವ್ರನ್ನ ಬಿಡ್ಲಿಲ್ಲ, ನೋಡಿದೆ.
ಓ ಎಲ್ಲಿ ನೋಡಿದ್ರಿ?
ಆಗ ತಾಯಿಯವ್ರ ಮುಂದೆ ನೋಡಿದೆ, ಆಗ ನಾಗದೋಷ ಇತ್ತು.
ಎಲ್ಲಿ? ಹಾ ಯಾವುದು ಕರ್ರಪ್ಪ ಏನು ಬಿಳಿಯಪ್ಪ?
ಇದು ನಾಗಿನಿ. ನಿಮ್ಮ ತಾಯಿಯವರು ಇದಕ್ಕೆ ಹೋದಾಗ ಸಿಟ್ಟಿಗೆ ಅದಕ್ಕೆ ಕಲ್ಲು ಹೋದಾರ ಅವರು, ಅದು ತಪ್ಪು ಅದಕ್ಕೆ ಕುಂತ್ಬಿಟ್ಟಿತ್ತು.
ಹಾ ಓ ಎದಕ್ಕೆ ಹೋದಾಗ ಎದಕ್ಕೆ ಅಲ್ಲಿ ಹೋಗದಾರ?
ಅದು ಎದಕ್ಕೆ ಹೋಗ್ಯಾಕೆ ಹೋಗ್ಯಾರ ಅವರು, ಅದು ಬಿದತ್ತದು. ಆವಾಗ ನೋಡಿದಾಗ ಅಲ್ಲಿ ನಾಗದೋಷ ಇದ್ದಿದ್ದು ಗೊತ್ತಾಯ್ತು.
ಎಲ್ಲಿ?
ಆಗ ನಿಮ್ಮ ತಂದೆಗೆ ಹೇಳಿದೆ, ನಿನ್ನ ಹೆಂಡ್ತಿನ ಕರ್ಕೊಂಡು ನಮ್ಮ ಆಶ್ರಮಕ್ಕೆ ಬಾರಪ್ಪ ಅಂದೆ. ಕರೆಕ್ಟ್ ರಾತ್ರಿ ಹನ್ನೆರಡು ಗಂಟೆ ಕರ್ಕೊಂಡು ಬಾ ಅಂತ ಹೇಳಿದೆ.
ಎಲ್ಲ ರಾತ್ರಿ ಹನ್ನೆರಡರ ಮಗನ ಕೆಲಸ ನೀನು.
ಹೌದು, ಬೆಳಿಗ್ಗೆ ನಮಗೆ ಕಣ್ಣು ಕಾಣಂಗಿಲ್ಲಲ್ಲ,
ಯಾಕ ಕಣ್ಕಪ್ಪಡಿ ಸೈತವನು?
ನನಗೆ ರಾತ್ರಿ ಆಗೋದಿಲ್ಲ ನಮಗೆ, ಬೆಳಿಗ್ಗೆ ನಾವು ಹೊರಗಿಡ್ತೀವಿ.
ಓ ಅಂದ್ರ ರಾತ್ರಿ ಮಂತ್ರ ಹಸಿ ಹಾಕವ.
ಅದ್ರ ಸಲುವಾಗಿ ಹೋಗಿ ನಿಮ್ಮ ತಂದೆಯವರು ನಿಷ್ಠಾವಂತ ಹನ್ನೊಂದು ನಲವತ್ತೈದಕ್ಕೆ ಕರ್ಕೊಂಬಂದ್ಬಿಟ್ಟ
ಹೌದು ಹೌದು, ಹಂಗಾರೆ ಅವ ನಮ್ಮಪ್ಪ ನನ್ನಂಗ ಅವ.
ಕರ್ಕೊಂಬಂದ್ಬಿಟ್ಟ ನಿಮ್ಮ ತಂದೆಯವ್ರನ್ನ ಆಶ್ರಮದ ಹೊರಗಡೆ ಕುಂಡ್ರಿಸಿದೆ.
ಯಾಕ
ಒಳಗೆ ಕೆಲಸ ಇಲ್ಲ ಒಂದು.
ಯಾಕ ನಮ್ಮ ಅಪ್ಪನ ಒಳಗೆ ಒಯ್ಲಾರ ನಮ್ಮ ಅವನೊಬ್ಬಕಿನ ಒಯ್ದ್ರೆ
ಆಗ ನಿಮ್ಮ ಇನ್ನು ಮೇ ಇನ್ನು ಮೇಲೆ ಹೋಯ್ತಿದ್ದೆ ನಾನು, ನೀವು ಮಾತಾಡಿಬಿಟ್ಟು. ಆಗ ನಿಮ್ಮ ನಿಮ್ಮ ತಂದೆಯವ್ರನ್ನ ಹೊರಗಡೆ ಕುಡಿಸಿ ನಿಮ್ಮ ತಾಯಿಯವ್ರನ್ನ ಆಶ್ರಮದ ಒಳಗೆ ಕರ್ಕೊಂಡು ಹೋದೆ.
ಆರಾಮ್ ಒಯ್ರಿ, ಆರಾಮ್ ಒಯ್ರಿ. ಹಾ ಗೊತ್ತ ನನಗೆ, ಹೆಂಗಸರು ಬಂದ್ರೆ ಬಿಡುದ ಇಲ್ಲಿ ನೀವು.
ಆಗ ಒಂದು ದೊಡ್ಡ ಮಂಡಲ ಬರೆದು ನಾಗಪ್ಪಂದು ಹ್ಮ್ ಅದು ಮಂತ್ರದಲ್ಲಿ ಮಾಡ್ಬೇಕಾದ್ರೆ ನಿಮ್ಮ ತಾಯಿಯವ್ರನ್ನ ಸೆಂಟ್ರದಲ್ಲೇ ಕೂಡಿಸಿದೆ.
ಯಾವುದು? ಹ್ಞೂ ಸೆಂಟ್ರದಾಗ ಕುಂಸಿದೆ. ಸರಿಗೆ ಯಾರು ಒಯ್ದಿದ್ರು?
ಅದು ಚರಿಗೆ ಒಯ್ಯೋ ಸಂದರ್ಭ ಇರೋದಿಲ್ಲ ಅಲ್ಲಿ, ತತ್ರಾಣಿ ಇರುತ್ತಲ್ಲಿ.
ಓ ಹಾ ತತ್ರಾಣಿ ಇದ್ರೆ ಮುಗೀತು.
ಹಾ, ಅವಾಗ ನಿಮ್ಮ ತಾಯಿಯವ್ರನ್ನ ಸೆಂಟ್ರದಲ್ಲಿ ಕೂಡಿಸಿ ಮಂತ್ರ ಪಠಣ ಮಾಡಬೇಕಾದ್ರೆ ಬಾಯಿಂದ ಸ್ಫುಟಕವಾಗಿ ಮಂತ್ರಗಳನ್ನು ನುಡಿಸ್ತಾ ಇದ್ದೆ.
ಹಾ ಎಲ್ಲಿಂದ?
ಸ್ಫುಟಕವಾಗಿ ನುಡಿಸ್ತಿರ್ಬೇಕಾದ್ರೆ ಅದು ನಾಗಪ್ಪ ಪುಸ್ ಪುಸ್
ಹಾ ಯಾಕ ಕಾರ್ ಹತ್ತಿತ್ತೇನ್ರಿ ಅದಕ್ಕೆ?
ಅವು ಕಿಟಕಿ ಹೊರ ನಿಂತು ಒಂದಿಷ್ಟು ಉಸ್ಸು ಅಂತಿರ್ತಾವು. ಅದು ಉಸ್ಸಲ್ಲ, ಇದು ಒಳಗಿಂದ ಬರ್ಬೇಕು ಉಸ್ಸು. ಅದು ಉಸ್ಸು ಸಂದಾಗ ಒಂದಿಷ್ಟುದ್ದು ಬೇರು ಬಂತು ಗುಂಡ ಬಾಯಿಂದ.
ಎಲ್ಲಿಂದ? ಹಾ
ಆ ಬಾಯಿಂದ ಹಿರ್ತಾ ಹಿರ್ತ ಅದನ್ನು ಹೊರಗೆ ತೆಗೆದು ನಿಮ್ಮ ತಾಯಿಯವ್ರ ಕೈಲಿ ಕೊಟ್ಟು, ನೋಡಮ್ಮ, ಪ್ರತಿನಿತ್ಯ ಮೂರು ಸಲ ನೀನು ಹಚ್ಚಿಕೊಳ್ಬೇಕಾಗ್ತದೆ, ಇದನ್ನು ಲೇಪನ ಮಾಡ್ಕೊಳ್ಬೇಕಾಗ್ತದೆ ಅಂತ ಹೇಳಿದೆ.
ಹಾ ಎಲ್ಲಿ ಎಲ್ಲಿ? ಹೋ
ಆಗ ನಿಷ್ಠಾವಂತಿ ನಿನ್ನ ತಾಯಿ ಕರೆಕ್ಟ್ ಮೂರು ಹೊತ್ತು ಹಚ್ಕೊಂಡ್ಲು.
ಹೋ ಹಾ
ಒಂದು ವರ್ಷದಲ್ಲೇ ನಿನ್ನ ಜನನ.
ಅಂದ್ರೆ ನಾನು ನಮ್ಮ ಅಪ್ಪ ಹುಟ್ಟಿದವಲ್ಲ, ನಿಮ್ಮ ನಾಗಪ್ಪನ ಬೇರಿಗೆ ಹುಟ್ಟಿದವ.
ಹ
ಅದ ಅಂತೀನಿ ನಾ, ಕಮಿಟಿ ಅವ್ರು ಆಗಳ ಕಾರ್ನಾಗ ಬರಕತ್ತೀನಿ, ಬಂದ್ ನೋಡ್ರಿ ಇವನೊಂದು ಬೇರಿ ಗುಡ್ದವ, ಬಂದ್ ನೋಡ್ರಿ ಇವನೊಂದು ಬೇರಿ ಗುಡ್ದವ ಅಂತ ಬಿಟ್ರು.
ಅಪ್ಪಾಜಿ ಅಪ್ಪಾಜಿ ಅದು ಅಪಾರ್ಥ ಆಗ್ತದ. ಬೇರೆ ಹುಟ್ಟಿದವ ಅಂದ್ರೆ ಅಪಾರ್ಥ ಆಗ್ತದ.
ಹಾ,
ಬೇರಿನ ಪ್ರಭಾವದಿಂದ ಹುಟ್ಟಿದವನು ನೀನು ಅಂತ ಹೇಳ್ಬೇಕಾಗ್ತದ.
ಓ ಪಂಡಿತರು ಬೇರಿನ ಪ್ರಭಾವದಿಂದ.
ಹಂಗೆ ಹೇಳ್ಬೇಕಾಗ್ತದ.
ಹ್ಞೂ ರೀ, ನಮ್ಮ ಅಪ್ಪಗ ಅಷ್ಟೆಲ್ಲ ಸಹಾಯ ಮಾಡ್ರಿ.
ಹ್ಞೂ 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 ಬಿದ್ದು ಒದ್ದಾಡ್ತಿದ್ದ ಅವನ ಮೇಲೆ ನಾನು.
ನಿಮಗೆ ಏನು ಕೊಡ್ಬೇಕ್ರಿ?
ತಗೋ ಹುಡುಕ್ಯಾಡು, ಇಲ್ಲ ಅವನ ತೊಗೊಂಡ್ಬಿಡು. ಹೊಡೆತಕ್ಕೆ ನಮ್ ಹೆಂಗಾರ ಎಣ್ಣೆ ಹಚ್ಚ ಬಂದಿನಿ, ಹೊಡೆತಕ್ಕೆ ನಂಬರ್ ಮುಡಿರ್ಬೇಕು ನೋಡಿಲ್ಲಿ.
ಅಯ್ಯೋ, ಮಂಗಳಾರ ಕೈಯಾಗ ಒಂದು ಹಿಡಿದಿಲ್ಲ ನಾನು, ನೀವ ಬೇಕಾರ.
ಚಾಲೂ ಮಾಡ್ಕೊಂಡೆ
ಹಂಗಲ್ರಿ, ನಮ್ಮಪ್ಪಗ ಅಷ್ಟು ದೊಡ್ಡ ಸಹಾಯ ಮಾಡಿದೆ ನೀವು, ನನಗೆ ಸಣ್ಣ ಸಹಾಯ ಮಾಡ್ರಿ.
ಕರ್ಮಪ್ಪ. ಲಾಸ್ಟ್ನೇ ಸಾಯ ನಂದ ಒಂದು ಎಷ್ಟು ಉದ್ದ
ಉದ್ದಲ್ರಿ ತುದಿಯೋದ ನಾನು.
ಹ್ಞೂ ಅಷ್ಟೇ. ಏನು ಹೇಳು
ನನ್ನ ಹೆಂಡ್ತಿದು ಭಾಳ ಕಿರಿಕಿರಿ ಆಗಿಬಿಟ್ಟತ್ರಿ.
ಅಪ್ಪಾಜಿಗೆ ಎಲ್ಲ ಮನೆತನದಲ್ಲಿ ಹೆಂಡ್ರದೆ, ಅದ್ರಲ್ಲಿ ನಿಮ್ಮ ಮನೆತನದಾಗಂತೂ ಪೂರ್ತಿ ಹೆಂಡ್ರದೆ ಕಾರ್ಯಕ್ರಮ.
ಹಾ,
ಆದ್ರೆ ಅವಳು ನಾನು ಮುಂದೆ ಕರ್ಕೊಂಬಂದು ನಿಂದ್ರಿಸ್ಬೇಕು.
ಮತ್ತ ಅವ್ರನ್ನೂ ಮುಂದೆ ಯಪ್ಪ, ಈಗ ಒಬ್ಬಾಕಿನ ಮುಂದೆ ಬಿಟ್ಟ ನಿಂದಿಷ್ಟೆಲ್ಲ ಅನುಭವಿಸೋದಾಗೈತೆ ನಾವು.
ಹೌದು, ಎಲ್ಲರೂ ಮುಂದಿರ್ಬೇಕು ನನಗೆ.
ಮತ್ತೆ ಇನ್ನೊಂದಿಬ್ಬರದ್ದು ಎಲ್ಲಿ ಬಿಡೋದು ನಾವು?
ನಾವು ಹುಡುಕಾಡ್ತೀವಿ ಬಿಡು. ಮುಂದೆ ಮುಂದೆ ಕಿತ್ತು ಹಚ್ಚ ನಿಂದ ಈಗ.
ಅದಕ್ಕೆ ನಾನೇನು ಭಾಳ ಕಿಟ್ಕಿಟಿ ಮಾಡತ್ತಾಳ್ರಿ.
ಏನು ಮಾಡ್ತಾಳೆ ಏನು ಮಾಡ್ತಾಳೆ? ಹೌದಾ?
ಕುಂತ ಕುಂದ್ರಾಕ ಕೊಡೋಲು, ನಿಂತ್ರ ನಿಂದ್ರಾಕ ನಿಂದ್ರೋಲು.
ಹ್ಞೂ ಹ್ಞೂ
ಆಕಿ ನಾ ಕುಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ಅಂದ್ರೆ ನಿಂದ್ರಬೇಕು, ಅಮೇಚೂರ್ ಆಗಂದ್ರೆ ಹೋಗ್ಬೇಕು.
ಹ್ಞೂ
ಹಂಗೆ ಮಾಡ್ರಿ ಅದು
ಹ್ಞೂ ಮಾಡ್ಲಿಕ್ಕೆ ಬರ್ತದ, ಮಾಡ್ಲಿಕ್ಕೆ ಬರ್ತದ.
ಮಾಡ್ರಿ. ನೀವು ಮಾಡಕ್ಕಲ್ರಿ, ನನಗೇನು ಮಾಡಕ್ಕೆ ಬರ್ತದೆ ಹೇಳ್ರಿ.
ಅದ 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 ಅದು ಮಾಡ್ಬೋದು, ಅದು ಮಾಡ್ಬೋದು.
ಅದನ್ನ ಮಾಡ್ರಿ.
ಆದ್ರೆ ಅವರು ಭಾಳ ಮಾಡಿ ನನಗೆ ಅನ್ಸೋ ಮಟ್ಟಿಗೆ ಅವರು ಕೇಳದವ್ರು ಕಾಣುತ್ತೆ.
ಯಾರ?
ಅವ್ರು ನಿಮ್ಮ ಹೆಣ್ಮಕ್ಳು
ಹಾಂ, ಇರ್ತಾರೆ ಎಲ್ಲ ಕಡೆ ಒಂದೊಂದು, ನಂಗೆ ನೆನಪಿಲ್ರ ಅವು.
ಹಾಂ, ಅದು ನಾಯಿ ಕುಲ್ದಾಗ ಏನೋ ಮಾಡ್ಸ್ಯಾರ ಅವ್ರು.
ನಾಯಿ ಕೂದಲ್ದಾಗ
ಹೌದೌದು, ಅದು ಬರ್ಬೇಕಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿತ್ತು.
ಮತ್ತೆ ಹೌದ್ರಿ ಅಂತಿದ್ರಿ ನನಗೆ. ಕಾಕಿ ಕಲ್ಪ ಹೇಳಕ್ಕಿದು ದಾರಿ ತಪ್ಪು ನಮ್ಮ ಮನ್ಯಾಗ ಬಂದು ಸಿಕ್ಕೊಂಡತ್ರಿ ಅಂತ ಅವ ಡೌಟ್ ಬಂತ.
ಅದು ಹೋಗ್ಲಿಕ್ಕೆ ಮನಸ್ಸುಂಟು, ನಾವೆಲ್ಲರೂ ಸೇರಿ ದಾರಿ ಮಾಡಿಕೊಡ್ಬೇಕಾಗ್ತದೆ.
ಹಾಂ ಹಾಂ, ಸರಿ ಸರಿ
ಹಾಗಲ್ಲ ಹಾಗಲ್ಲ, ದಾರಿ ಮಾಡಿಕೊಡ್ಬೇಕಾಗ್ತದೆ.
ಮಾಡಿಕೊಟ್ಟೆ ರೀ.
ಅಂದಾಗೆ ಆಕಿನ ಕರ್ಕೊಂಬ, ಒಂದಿಷ್ಟು ವಸ್ತುಗಳು ಸಿಗ್ತಾವ, ತರಬೇಕಾಗ್ತದೆ.
ಹ್ಞೂ, ಯಾವ್ಯಾವ್ರಿ
ನರಳು ಸುತ್ತಕ, ಮರಳು ಮಾತಂಗಿ, ಹಿಪ್ಲಿ, ತಾಳಸಂಗ, ಒಳಮುಚ್ಕ, ಹೊರಮುಚ್ಕ ಅಂತ
ಇವೆಲ್ಲ? ಇಲ್ಲೇ ಮನುಷ್ಯರಿದಲ್ಲಿ ಸಿಗ್ತಾವೋ ಏನು ಕಾಡಿ ಗಿಡಿಗೆ ಹೋಗ್ಬೇಕ್ರ?
ನಿನಗೆ ಗುರ್ತಾತ, ನಿಂಗೆ ತಿಳಿದಿಲ್ಲ ಅದು.
ಇವು
ನನಗೆ ಅದ್ರ ಅಮೌಂಟ್ ಕೊಟ್ಬಿಡು, ನಾ ತೊಗೊಂಬಂದು ಕೊಡ್ತೇನೆ ನಿನಗೆ.
ಎಷ್ಟು ಬರ್ಬೋದ್ರಿ
ಅಲ್ಲ ಅಲ್ಲ, ಆಮೇಲೆ ಲೆಕ್ಕ ಮಾಡಿ ಹೇಳ್ತೀನಿ.
ಲೆಕ್ಕ?
ಹಾಂ, ಎಷ್ಟಾಗುತ್ತೆ ಅಷ್ಟು ಕೊಡಿ, ನಾ ಹೇಳ್ತೀನಿ.
ಅದ್ರ ದೊಡ್ಡದ ಚಾಟ ತ
ಅದಕ್ಕೊಂದು ರೂಪಾಯಿ ಹೆಚ್ಚು ಬಡ್ತಾ ಬಡ್ದು ಬಿಡಿಲ್ಲಿ. ನಿನ್ನ ಹೆಸರು ಹೇಳಿ ಊರು ತುಂಬ ಅಡ್ಡಾಡ್ಬಿಡ್ತೀನಿ ನೋಡಿ ನಾನು.
ಮತ್ತು ನೀವು ಅಂದ್ರೆ ಖರ್ಚಾಗ್ತದ ಅಂತೇಳಿ
ಖರ್ಚಾಗ್ತದೆ, ಇಪ್ಪತ್ತು ರೂಪಾಯಿ ಆಗ್ತದಲ್ಲ ಹುಚ್ಚ. ನರಳು ಸುತ್ತಕ ಮರಳು ಮಾ ಇವೆಲ್ಲ ತರ್ಬೇಕಾದ್ರೆ ರಗಡಾಗ್ತದೆ.
ಇನ್ನೊಂದು ಐದು ರೂಪಾಯಿ ಹೆಚ್ಚಿಗೆ ಎಲ್ಲಿ ಸಿಗ್ತದ?
ನಾವೆಲ್ಲ ತಂಬರ್ತೀನಪ್ಪ, ಆಮೇಲೆ ನೀವು ಅಮೌಂಟ್ ಕೊಡು.
ಹಾಂ, ಇದು ನಿಮ್ದು ಫೋನ್ ಫೋನ್ ಪ್ಲೇ ನಂಬರ್ ಹೇಳ್ಬಿಡ್ರಿ.
ನೀ ಕೊಡ್ಲಿಕ್ಕೆ ನೀನು ಹೆಂಡತಿ ಕಡೆ ಸುಂತ. ನನ್ನ ಸೀಮಾ ತೂತು ಬದತಿ ಫೋನ್ ಪೇ ಪ್ಲಾಮ.
ಅದಕ್ಕಾಗಿ ತರಬೇಕಾಗ್ತದೆ.
ಹಾ,
ಒಂದು ಈ ಸೈಜಿನ ಒಂದು ಕರಿ ಕುಂಬಳಕಾಯಿ ಬೇಕಾಗ್ತದೆ.
ಯಾಕ ಮನ್ಯಾಗ ಪಲ್ಯ ಮಾಡೋರೇನ?
ಅದು ದೋಷಗಳು ಅಷ್ಟಿದಾವೆ.
ದ್ವಾಸೆ
ಹಾ, ಒಂದು ಮುನ್ನೂರು ಫೂಟಿನ ಒಂದು ಶಿವದಾರ ಬೇಕಾಗ್ತದೆ.
ಮುನ್ನೂರು ಪುಟ
ಯಾಕಂದ್ರೆ ಅದನ್ನು ಜೋಡಿಸಿ ಪೋಣಿಸಿ ನಿನ್ನ ಮುಗನ್ಯಾಗ ಜೋತ್ ಬಿಡ್ಬೇಕು ನಾವು.
ನಾ ಅಡ್ಡಾಡೋದು ಹೆಂಗ್ರಿ ಮತ್ತೆ?
ಅದು ಮುಂದಲ ವಿಚಾರ ಮುಂದೆ ಮಾಡಕ್ಕೆ ಬರುತ್ತೆ.
ಹಿಂಗೆ ಅಡ್ಡಾಡೋದು ನಾನು?
ನೋಡು ನೋಡು, ಇನ್ನೂ ಕಟ್ಟಿಲ್ಲ ಬಿಟ್ಟಿಲ್ಲ, ನಡಿಗೆ ಕಲ್ತು ಬಿಟ್ಟೇನಿ ಈಗ.
ಹೌದೌದು.
ಇನ್ನು ಒಂದು ಹದಿನೆಂಟು ಫೂಟಿನ ತಗಡು ತರಬೇಕಾಗ್ತದೆ.
ಯಾಕೆ ಮನೆ ಮಳಿಗೆ ಮನೆ ಸೋರ್ಯಾವನ?
ಇಲ್ಲ, ಮಂಜಿಗೆ ಹಣೆ ಹಣಿ ನೀರು ಬೀಳಾಕತ್ತಾವ.
ಹಾಂ, ಮತ್ತು ಹದಿನೆಂಟು ಪುಟ್ ತಗಡ,
ಯಾವ ಹದಿನೆಂಟು ಫೂಟ್ ತಗಡು ತರಬೇಕು. ಯಾಕಂದ್ರೆ ನಿನ್ನ ದೋಷಗಳು ಭಾಳ ಇದಾವಲ್ಲ, ಅದ್ರ ಮೇಲೆ ಹದಿನೆಂಟು ದಿವಸ ಕುಂತು ಬರಿಬೇಕಾಗ್ತದೆ. ಆಮೇಲೆ ಅದನ್ನ ಮಡಿಚಿ ನಿನ್ನ ಕೊಳ್ಳಿ ಕಟ್ಟಬೇಕಾಗ್ತದೆ.
ಹದಿನೆಂಟು ಪುಟ್ ತಗಡ ಕಟ್ಟಿದ್ರೆ ನಾ ಅಡ್ಡಾಡೋದು ಹೆಂಗ್ರಿ ಮತ್ತೆ?
ಹ್ಞೂ, ಹಿಂಗೆ ಅಡ್ಡ ಕಟ್ಟಿಬಿಟ್ರೆ ಟ್ರಾಫಿಕ್ ಜಾಮ್ ಮಾಡ್ತೀನಿ ನೀನು. ಹಿಂಗೆ ನೇಟ ಕಟ್ಟಿಬಿಡ್ತೀನಿ, ಹಿಂಗೆ ಅಡ್ಡಾಡೋದು ನೀನು.
ಹಿಂಗ ಅಡ್ಡಾಡೋದ?
ಎಷ್ಟು ಇಷ್ಟು ಅಡ್ಡಾಡ್ಬಿಡು ಗುಂಡ.
ಹಾಂ,
ಆಮೇಲೆ ಏನು ಹೇಳ ನೀನು, ನಿನ್ನ ಹೆಂಡ್ತಿ ಹೆಂಗೆ ಬೇಕು ಹಂಗೆ ಬರ್ತಾಳ ಹಂಗ.
ಹ್ಞೂ ರೀ.
ನೀ
ನಾ ಕುಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ನಿಂದ್ರ.
ಅಷ್ಟ ಯಾಕ ಕುಯ್ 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 ಅಂತ ಬರ್ತಾಳಕಿ.
ಹೌದು.
ನೀ ಬಂಗಾರ ಇರೋದು ಅಟ್ಟ ತಡ ಬಂದ ಬಿಡ್ತದು.
ಬಂದ್ ಬಂದ. ನಿನ್ನಂತ ಶ್ರೀಮತಿ ಕೈಗಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ ಓ.
ವಾಹ್ ವಾಹ್, ಇನ್ನು ನಾ ಕಟ್ಟಿಲ್ಲ ಬಿಟ್ಟಿಲ್ಲ ಎಷ್ಟು ಸಂಗೀತ ಬರಾಕತ್ ನನಗೆ. ಇನ್ನು ನಾ ಕಟ್ಟಿದ ಮೇಲೆ ನೀನು ಹೆಂಡತಿ ಮುಂದೆ ಹೆಂಗೆ ತಲೆಗೆ ಏಕೆ ಬಡ್ದೆ ನೀನು?
ಐದು ನಿಮಿಷ ಐದು ನಿಮಿಷ ತಂಪಾಗ್ಬಿಡ್ರಿ.
ಏಯ್, ಹೇಳ್ತಿ ಹೆಸರು ಹೊಯ್ಕೊಚ್ಚಾಳ ಇನ್ನೂ ಹೋಗಿಲ್ಲ ನಿನಗ.
ಹೇಳಿಲ್ಲ
ಮತ್ತ ಹಾಡ್ ಬೇರೆ ಹಾಡ್ತಾನೆ ಕಿವ್ಯಾಗ ಬಟ್ ಇಟ್ಕೊಂಡು.
ಹೇಳಿಲ್ಲ ನಾ ಸುಧೀರ್.
ಏ ಸರಿ, ಯಪ್ಪ, ಲೇಡೀಸ್ ಲೇಡೀಸ್ ಇಲ್ಲಿಂದ ಬಾರ್ದು. ಲೇಡೀಸ್ ಬಿಸಿಲು ತುಂಬಾ ಇದೆ. ಕಮ್ ಟು ಆಶ್ರಮ, ಕಮ್ ಟು ಆಶ್ರಮ.